ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ನಮಗೆ ಇವ್ರ ಬಗ್ಗೆ ಈರ್ಷೆ ಇಲ್ಲ, ದ್ವೇಷವಂತೂ ಇಲ್ವೇ ಇಲ್ಲ, ನಂಜು ಕಾರೋದಿಲ್ಲ. ಅವ್ರ ಪಾಡಿಗೆ ಅವರಿರಲಿ, ಈ ನೆಲದ ಕಾನೂನು ಏನಿದೆ ಅದಕ್ಕೆ ಅನ್ವಯವಾಗಿ ಬದುಕಲಿ. ನಾವು ಹೇಗೆ ಈ ನೆಲದ ಕಾನೂನಿಗೆ ಬದ್ಧರಾಗಿದ್ವೋ ಅವರು ಹಾಗೆ ಇರಲಿ, ಅನಗತ್ಯವಾಗಿ ತಂಟೆ ಮಾಡಬೇಡಿ ಅಂತ ನಾವು ಅವ್ರನ್ನ ಕೇಳ್ಕೊತೀವಿ. ಆದರೆ ಅವ್ರು ಹೇಳ್ತಾರೆ, ಇಲ್ಲ, ಇಡೀ ದೇಶ ಏನಿದೆ ಇದನ್ನು ದಾರುಲ್ ಇಸ್ಲಾಂ ಮಾಡಬೇಕು ನಾವು, ನಮಗೆ ಎಲ್ಲಿ ಬೇಕಾದರೂ ಹೋಗ್ಲಿಕ್ಕೆ ಹಾಕಿದೆ, ಏನು ಬೇಕಾದರೂ ಮಾಡಲಿಕ್ಕೆ ಪರವಾನಗಿ ಇದೆ, ಏಕೆಂದರೆ ನಮ್ಮದು ಶರಿಯಾ ಕಾನೂನು ಅಂತ ಅವರು ವಾದ ಮಂಡನೆ ಮಾಡ್ತಾರೆ. ಎಡವಟ್ಟಾಗೋದು ಅಲ್ಲಿ. ಅಂಥದೇ ಒಂದು ಪ್ರಕರಣವನ್ನು ಇವತ್ತು ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಒಂದು ಮಿಲಿಟ್ರಿ ಕಂಟೋನ್ಮೆಂಟ್ ಏರಿಯಾ, ಒಂದು ಮಿಲಿಟರಿ ಕ್ವಾರ್ಟರ್ಸ್. ಆ ಹೆಡ್ ಕ್ವಾರ್ಟರ್ಸ್ ಒಳಗಡೆ ಒಂದು ಮಸೀದಿ, ಹಳೇ ಮಸೀದಿ, 1877ರಲ್ಲಿ ಕಟ್ಟಿರುವಂಥ ಒಂದು ಮಸೀದಿ ಅದು. MasjidEAlishan ಅಂತ ಅದರ ಹೆಸರು. ನೀವು ಚೆನ್ನೈಗೆ ಹೋದರೆ ಚೆನ್ನೈಯಲ್ಲಿ ಮೌಂಟ್ ರೋಡ್ ಅಂತ ಇದೆ, ಸೇಂಟ್ ಥಾಮಸ್ ಮೌಂಟ್ ಅಂತ ಆ ರೋಡ್ ಹೆಸರಿಗೆ. ಆ ಮೌಂಟ್ ರೋಡಲ್ಲಿ ಈ ಕಂಟೋನ್ಮೆಂಟ್ ಏರಿಯಾ ಬರುತ್ತೆ, ಅಲ್ಲಿ ಮಿಲಿಟ್ರಿ ಹೆಡ್ ಕ್ವಾರ್ಟರ್ಸ್ ಇದೆ. ಆ ಹೆಡ್ ಕ್ವಾರ್ಟರ್ಸ್ ಒಳಗಡೆ ಒಂದು ಮಸೀದಿ ಇದೆ. ಆ ಮಸೀದಿ ಏನಿದೆಯಲ್ಲ ಅದು ಆ ಕಾಲದಲ್ಲಿ ಈ ನಮ್ಮ ಸೈನ್ಯದಲ್ಲಿರುವಂಥ ಯಾರ್ಯಾರು ಯೋಧರಿದ್ದಾರೆ ಅವರು ಬಳಸ್ಕೊಳ್ಳಿಕ್ಕೆ, ಅವರು ಪ್ರೇಯರ್ ಮಾಡಲಿಕ್ಕೆ, ನಮಾಜ್ ಮಾಡಲಿಕ್ಕೆ ಅವಕಾಶ ಇದ್ದಂಥ ಮಸೀದಿ ಅದು. ಕಾಲಾಂತರದಲ್ಲಿ ಏನಾಯಿತು, ಅವತ್ತಿನ ಕಾಲಘಟ್ಟದಲ್ಲಿ ಹೊರಗಡೆ ಇದ್ದವರು ಬಂದು ಅಲ್ಲಿ ಒಳಗಡೆ ಬಂದು ನಮಾಜ್ ಮಾಡುವಂಥ ಒಂದು ಪ್ರಾಕ್ಟೀಸು ಶುರುವಾಯ್ತು. ಅಲ್ಲಿ ಶುರುವಾಯಿತು. ಅದು ಹೇಗಾಗ್ಬಿಡ್ತು ಅಂದರೆ, ಮೊದಲೇದಾಗಿ ಯಾವಾಗಲೂ ಯಾವುದೇ ಕಂಟೋನ್ಮೆಂಟ್ ಏರಿಯಾ ಇದ್ದರೂ ಅದನ್ನು ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಅಂತ ಅದನ್ನು ಕನ್ಸಿಡರ್ ಮಾಡಲಾಗತ್ತೆ, ಪರಿಗಣನೆಗೆ ತೆಗೆದುಕೊಳ್ಳಲಾಗತ್ತೆ. ಏಕೆಂದರೆ ದೇಶದ ಭದ್ರತೆಯ ಸುರಕ್ಷತೆಯ ಪ್ರಶ್ನೆ ಆಗಿರೋದ್ರಿಂದ, ಸ್ವತಃ ನಮ್ಮ ಸೇನೆಯ ಕಾರ್ಯಾಚರಣೆಯಲ್ಲಿ ನಡೀತಾ ಇರೋದ್ರಿಂದ, ಅದು ಸಾರ್ವಜನಿಕರ ಚಲನವಲನಕ್ಕೆ, ಸಾರ್ವಜನಿಕರ ಓಡಾಟಕ್ಕೆ ಅಲ್ಲಿ ಆಸ್ಪದ ಕೊಡಬಾರ್ದು ಅಂತ ಅದು ಕಾನೂನೇ ಇದೆ. ಅದು ಕಂಟೋನ್ಮೆಂಟ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್ಸ್ ರೂಲ್ಸ್ 1937ರ ಪ್ರಕಾರ. ಈ ಕಾಯ್ದೆಯ ಪ್ರಕಾರ ಅಲ್ಲಿಯ ಸ್ಟೇಷನ್ ಕಮಾಂಡರ್ ಅಂತ ಕರೀತಾರೆ ಅವ್ರಿಗೆ. ಆ ಸ್ಟೇಷನ್ ಕಮಾಂಡರ್ ಏನು ತೀರ್ಮಾನ ಮಾಡ್ತಾರೋ ಅದಕ್ಕನುಗುಣವಾಗಿ ಸಿವಿಲಿಯನ್ಸ್ ಕೂಡ ನಡ್ಕೋಬೇಕು. ಅಂದರೆ ಆ ಪ್ರದೇಶದಲ್ಲಿರುವಂಥ ಉಳಿದ ನಾಗರಿಕರು ಯಾರಿದ್ದಾರೆ ಆ ನಾಗರಿಕರು ಆ ಕಾಯ್ದೆಗೆ ಬದ್ಧರಾಗಿರಬೇಕು. ನೀವು ಈ ರಸ್ತೆಯಲ್ಲಿ ಓಡಾಡೋ ಹಾಗಿಲ್ಲ ಅಂತ ನಾವು ಹೇಳಿದ್ರೆ ನಾವು ಓಡಾಡೋ ಹಾಗಿಲ್ಲ. ಅಲ್ಲಿ ನೀವು ಡ್ರೋನ್ ಹಾರಿಸ್ಬಾರ್ದು ಅಂದ್ರೆ ಡ್ರೋನ್ ಹಾರಿಸೋ ಹಾಗಿಲ್ಲ. ಅಲ್ಲಿಯ ಫೋಟೋಗಳನ್ನು ತೆಗಿಬಾರ್ದು ಅಂದ್ರೆ ಫೋಟೋ ತೆಗೆಯೋ ಹಾಗಿಲ್ಲ. ಅನಗತ್ಯವಾಗಿ ವಾಹನಗಳನ್ನು ನಿಲ್ಲಿಸಬಾರ್ದು ಅಂದ್ರೆ ವಾಹನ ನಿಲ್ಲಿಸೋ ಹಾಗಿಲ್ಲ. ಅಷ್ಟು ಕಟ್ಟುನಿಟ್ಟಾದ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ ಆಸ್ಪದ ಇರುತ್ತೆ ಈ ಕಂಟೋನ್ಮೆಂಟ್ ಲ್ಯಾಂಡ್ ಅಡ್ಮಿನಿಸ್ಟ್ರೇಷನ್ ರೂಲ್ಸ್ 1937ರ ಪ್ರಕಾರ.
ಅಲ್ದ್ರ ಏನಾಗತ್ತೆ, ಚೆನ್ನೈನಲ್ಲಿ ಒಂದು ಅಪ್ಸಾತ್ನಲ್ಲಿ ಜನ ಬರ್ತಿರ್ತಾರೆ, ನಮಾಜ್ ಮಾಡ್ತಿರ್ತಾರೆ, ಹೋಗ್ತಿರ್ತಾರೆ, ಭಾಳ ದೊಡ್ಡ ಸಮಸ್ಯೆ ಆಗ್ತಿರ್ತದೆ ಇವರಿಗೆ. ಈ ಮಧ್ಯೆ ದೇಶದ ಪಕ್ಕದ ರಾಷ್ಟ್ರದ ನಿರಂತರವಾದಂಥ ಕಿರುಕುಳ, ಎರಡು ದೇಶಗಳ ಮಧ್ಯೆ ಇರುವಂಥ ಸಂಘರ್ಷ, ಇವೆಲ್ಲವನ್ನು ಪರಿಗಣನೆ ತೆಗೆದುಕೊಂಡಾಗ ನಾವು ಹೊರಗಡೆ ಅವರು ಒಳಗಡೆ ಬರಲಿಕ್ಕೆ ಬಿಡಬಾರ್ದು ಅಂತ ಅಲ್ಲಿಯ ಸ್ಟೇಷನ್ನಲ್ಲಿರುವಂಥ ಸ್ಟೇಷನ್ ಕಮಾಂಡರ್ ಏನಿದ್ದಾರೆ ಅವರು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿ ಯಾರೂ ಒಳಗಡೆ ಬರ್ಕೂಡ್ದು. ಯಾವ ಸಂದರ್ಭ ಅಂದರೆ ಸರಿಯಾಗಿ 2020ರಲ್ಲಿ ಕೋವಿಡ್-19 ಶುರುವಾಗುತ್ತೆ. ಕೋವಿಡ್-19 ಶುರುವಾದ ಸಂದರ್ಭದಲ್ಲಿ ಅದನ್ನು ಸಾರ್ವಜನಿಕರಿಗೆ ಅಲ್ಲಿ ಒಳಗಡೆ ಅನುಮತಿ ಇಲ್ಲ, ಪ್ರವೇಶ ಇಲ್ಲ, ನೀವು ಇಲ್ಲಿ ಬಂದು ನಮಾಜ್ ಮಾಡೋ ಹಾಗಿಲ್ಲ ಅಂತ ಈ ಬಾಂಧವರಿಗೆ ಆದೇಶವನ್ನು ಹೊರಡಿಸಿ ಬಾಗಿಲು ಹಾಕಲಾಗುತ್ತೆ. ಒಳಗಡೆ ಮಸೀದಿ ತೆರೆದಿರತ್ತೆ, ಒಳಗಡೆ ಇರುವಂಥ ರೆಸಿಡೆಂಟ್ ನಿವಾಸಿಗಳೇನಿದ್ದಾರೆ ಅವ್ರು ಬಳಸುವಂಥ ಅವಕಾಶ ಇರುತ್ತೆ. ಆದರೆ ಹೊರಗಡೆಯಿಂದ ಬರುವಂಥ ಸಾಬಣ್ಣಗಳೇನಿದಾರಲ್ಲ ಅವ್ರಿಗೆ ಒಳಗಡೆ ಬರಲಿಕ್ಕೆ ಅವಕಾಶ ಇರೋದಿಲ್ಲ. ಕೋವಿಡ್ ಮುಗಿದು ಹೋಗುತ್ತೆ. ಕೋವಿಡ್ ಮುಗಿದು ಹೋದ ಕೂಡಲೇ ಅವ್ರು ಮತ್ತಿಲ್ಲಿ ಪ್ರಪೋಸಲ್ ತೊಗೊಂಡು ಮತ್ತೆ ಶುಕ್ರವಾರ ದಿವಸ ಬರ್ಲಿಕ್ಕೆ ಶುರು ಮಾಡಿ, ಪ್ರತಿ ದಿವಸ ಬರ್ಲಿಕ್ಕೆ ಶುರು ಮಾಡ್ತಾರೆ ಅವರು, ನಾವು ನಮಾಜಿಗೆ ಬರ್ತೀವಿ ಅಂತ. ಸ್ಟೇಷನ್ ಕಮಾಂಡರ್ ಹೇಳ್ತಾರೆ, ಹಾಗೆಲ್ಲ ನೀವು ಬರೋ ಹಾಗಿಲ್ಲ. ಮೊನ್ನೆ ಏಪ್ರಿಲ್ 21ನೇ ತಾರೀಕು ಅವರೊಂದು ರೆಪ್ರೆಸೆಂಟೇಷನ್ ಕೊಟ್ಟು ಕೋರ್ಟಿಗೆ ಹೋಗ್ಬಿಡ್ತಾರೆ, ಮದ್ರಾಸ್ ಹೈಕೋರ್ಟ್ನ ಸಿಂಗಲ್ ಬೆಂಚ್ಗೆ. ಸಿಂಗಲ್ ಬೆಂಚ್ಗೆ ಹೋಗಿ ನೋಡಿ, ನಮಗೆ 1877ರಿಂದ ನಮಗಿಲ್ಲಿ ನಮಾಜ್ ಮಾಡಲಿಕ್ಕೆ ಆಸ್ಪದ ಇತ್ತು ಮೌಂಟ್ ರೋಡ್ನಲ್ಲಿರುವಂಥ ಮಿಲಿಟ್ರಿ ಹೆಡ್ ಕ್ವಾರ್ಟ್ರಲ್ಲಿ. ಈಗ ಇದ್ದಿರುವಂಥ ಅಧಿಕಾರಿಗಳು ನಮಗೆ ಅವಕಾಶ ಕೊಡ್ತಾ ಇಲ್ಲ, ಇದು ನಮ್ಮ ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಆಗತ್ತೆ, ಅನುಚ್ಛೇದ 25ರ ಪ್ರಕಾರ ಉಲ್ಲಂಘನೆ ಆಗತ್ತೆ, ನಮ್ಮ ಮಸೀದಿ ಒಳಗಡೆ ನಾವು ಹೋಗಿ ನಮಾಜ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಲಿಕ್ಕೆ ಇವ್ರು ಯಾರು ಅಂತ ಪ್ರಶ್ನೆಯನ್ನು ತೆಗಿತಾರೆ ಕೋರ್ಟ್ನಲ್ಲಿ. ಕೋರ್ಟ್ನಲ್ಲಿ ಸಿಂಗಲ್ ಬೆಂಚ್ ಜಡ್ಜು ನೋಡ್ತಾರೆ, ಅರ್ಜಿಯನ್ನು ವಿಚಾರಣೆಗೆ ಇಡ್ತಾರೆ. ಇದ್ದಂಥ ಸಂದರ್ಭದಲ್ಲಿ ಮಿಲಿಟ್ರಿಯಿಂದ ಬಂದಂಥ ರೆಪ್ರೆಸೆಂಟೇಷನಲ್ಲಿ ಹೇಳಲಾಗತ್ತೆ, ಇಲ್ಲ ಅವಕಾಶ ಮಾಡಿಕೊಡ್ಲಿಕ್ಕಾಗಲ್ಲ, ಇದು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಹೊರಗಡೆಯಿಂದ ಬರುವಂಥ ಜನರಿಂದ ಸುರಕ್ಷತೆಗೆ ಧಕ್ಕೆ ಆಗುವುದರಿಂದ ನಾವಿಲ್ಲಿ ಆಸ್ಪದ ಮಾಡಲಿಕ್ಕೆ ಕೊಡಲಿಕ್ಕಾಗೋದಿಲ್ಲ. ಕೇಸನ್ನು ಕಿತ್ತು ಹಾಕ್ತಾರೆ ಸಿಂಗಲ್ ಬೆಂಚ್ನಲ್ಲಿ. ಅಪೀಲ್ ಹೋಗ್ತಾರೆ ಡಿವಿಷನ್ ಬೆಂಚ್ಗೆ ಬಾಂಧವರು. ಅಪೀಲ್ ಹೋಗಿ ನೋಡಿ, ನಮಗೆ ಈ ರೀತಿ ಅನ್ಯಾಯ ಆಗ್ತಾ ಇದೆ, ನಮಗೆ ನಮಾಜ್ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅಲ್ಲಿಯೂ ಕೂಡ ಅರ್ಜಿ ವಜಾ ಆಗತ್ತೆ. ಮದ್ರಾಸ್ ಹೈಕೋರ್ಟಿನ ಡಿವಿಷನ್ ಬೆಂಚ್ನಲ್ಲಿ ಮುಸಲ್ಮಾನರು ಹಾಕಿರುವಂಥ ಅಪೀಲನ್ನು ಕೋರ್ಟು ವಜಾ ಮಾಡತ್ತೆ. ವಜಾ ಮಾಡಿದ ಮೇಲೆ ನಿನ್ನೆ 17ನೇ ತಾರೀಕು ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠದ ಮುಂದೆ ಮತ್ತೆ ಅದು ಬರ್ತದೆ. ಅಲ್ಲಿ ಅಪೀಲ್ ತೊಗೊಂಡು ಬರ್ತಾರೆ ಅಲ್ಲಿಗೆ. ನೋಡಿ, ಅಪೆಕ್ಸ್ ಕೋರ್ಟ್ನಲ್ಲಿ ಈ ರೀತಿ ಇದೆ.
JusticeVikramnath ಮತ್ತು JusticeSandeepMehta ಅವರ ಬ್ರಂಚಿಗೆ ಬರುತ್ತೆ. ನೋಡ್ತಾರೆ, ವಿಚಾರಣೆ ತೊಗೊಂಡು ನೋಡ್ತಾರೆ. ನೋಡಿದಾಗ ವಿಷಯ ಗೊತ್ತಾಗುತ್ತೆ, ಮದ್ರಾಸ್ ಹೈಕೋರ್ಟ್ನಲ್ಲಿ ಈ ರೀತಿ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಸ್ವತಃ JusticeVikramnath ಅವರು ಹೇಳ್ತಾರೆ, ನೋಡಿ, ಮಿಲಿಟರಿಯವರು ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೋ ಅದಕ್ಕೆ ಉಳಿದ ಸಿವಿಲಿಯನ್ಸ್ ಕೂಡ ಬದ್ಧರಾಗಿರಬೇಕು. ಈ ನೆಲದ ಕಾನೂನು ಏನಿದೆ ಆ ಕಾನೂನಿನ ಮೂಲಭೂತ ಹಕ್ಕುಗಳು ಈ ಮಿಲಿಟರಿ ಕ್ಯಾಂಪಸ್ನಲ್ಲಿ ಅನ್ವಯ ಆಗೋದಿಲ್ಲ. ಅಲ್ಲಿಯ ಕಾನೂನುಗಳು ಬೇರೆ ಆಗಿರ್ತವೆ. ಆ ಕಾನೂನಿಗೆ ಬದ್ಧ ಆಗಿ ಅಲ್ಲಿಯ ಚಟುವಟಿಕೆಗಳು ನಡೀತವೆ. ನಮ್ಮ ಹೊರಗಡೆಯ ಕಾನೂನನ್ನು ತೆಗೆದುಕೊಂಡು ಹೋಗಿ ಒಳಗಡೆ ಮಿಲಿಟರಿ ಹೆಡ್ ಕ್ವಾರ್ಟರ್ ಒಳಗಡೆ ನಾವು ನಡೆಸಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಲೋವರ್ ಕೋರ್ಟ್, ಹೈಕೋರ್ಟ್ನಲ್ಲಿ ಕೊಟ್ಟಿರುವಂಥ ತೀರ್ಪೇನಿದೆ ಅದನ್ನು ಎತ್ತಿ ಹಿಡ್ತೀವಿ, ನಿಮ್ಮ ಅರ್ಜಿಯನ್ನು ಕಿತ್ತು ಹಾಕ್ತೀವಿ ಅಂತ ಕಿತ್ತು ಹಾಕ್ಬಿಡು ವಜಾ ಮಾಡ್ತಾರೆ. ಅಲ್ಲಿಗೆ MasjidEAlishan ಅಂತ ಏನೋ ಒಂದು ಮಸೀದಿ ಇದೆ ಮದ್ರಾಸ್ನ ಚೆನ್ನೈನ ಈ ಮೌಂಟ್ ರೋಡ್ನಲ್ಲಿ, ಅದು ಸಾರ್ವಜನಿಕರಿಗೆ, ವಿಶೇಷವಾಗಿ ಅಲ್ಲಿಯ ಮುಸಲ್ಮಾನರಿಗೆ ಒಳಗಡೆ ಬರುವುದನ್ನು ನಿರಾಕರಿಸತ್ತೆ ಅಂತ ಅಲ್ಲಿಗೆ ಆ ಸ್ಟೇಟಸ್ ಕೋವನ್ನು ಮುಂದುವರಿಸಲಾಗತ್ತೆ. ಪ್ರಶ್ನೆ ಇರೋದು ಅದಲ್ಲ. ಪ್ರಶ್ನೆ ಏನು ಅಂದರೆ, ಈಗಾಗಲೇ ಈ ದೇಶದಲ್ಲಿ ಕಂಡ ಕಂಡ ಕಡೆ ನೀವು ಮಸೀದಿಯನ್ನು ಕಟ್ತೀರಿ, ಕಂಡ ಕಂಡ ಕಡೆ ದರ್ಗಾ ಮಾಡ್ತೀರಿ, ಕಂಡ ಕಂಡ ಕಡೆ ಹೈವೇಗಳಲ್ಲಿ ಎಲ್ಲಿ ಬೇಕೋ ಅಲ್ಲಿ ನಿಮ್ಮ ಬಿಲ್ಡಿಂಗ್ಗಳನ್ನು ಕಟ್ಕೋತೀರಿ. ಎಲ್ಲವೂ ಕೂಡ ನಮ್ಮ ಹಕ್ಕು, ಧಾರ್ಮಿಕ ಹಕ್ಕು, ಅನುಚ್ಛೇದ 25 ಅಂತ ಹೇಳ್ಕೊಂಡೇ ಎಲ್ಲ ಕಡೆ ಮಾಡ್ತೀರಿ. ಇನ್ನು ಹೆಚ್ಚಿನ ಸಂದರ್ಭದಲ್ಲಿ ಇದು ವಕ್ಫ್ ಆಸ್ತಿ ಅಂತ ಕೂಡ ಹೇಳ್ತೀರಿ. ಇದು ಕೂಡ ಅದೇ ರೀತಿಯಾದಂಥ ವಾದ ಮಂಡನೆ ಆಗತ್ತೆ. ಇದು ವಕ್ಫಿಗೆ ಸೇರಿದ ಆಸ್ತಿ ಅಂತ ವಾದಿಗಳು ವಾದ ಮಂಡನೆ ಮಾಡಿರ್ತಾರೆ. ಹಾಗೆ ಹೇಳ್ತೀರಿ, ನಮ್ಮ ದೇಶದ ಸೈನ್ಯ ಯಾವುದೇ ಧರ್ಮಕ್ಕೆ ಸೀಮಿತವಾದದ್ದಲ್ಲ, ಕೇವಲ ಮತ್ತು ಕೇವಲ ರಾಷ್ಟ್ರಕ್ಕೆ, ರಾಷ್ಟ್ರದ ಭದ್ರತೆಗೆ, ರಾಷ್ಟ್ರದ ಸುರಕ್ಷತೆಗೆ, ಸಾರ್ವಭೌಮತೆಗೋಸ್ಕರ ಇರುವಂಥ ಒಂದು ಸೇವಾ ವ್ಯವಸ್ಥೆ ಅದು. ಅಲ್ಲಿ ಕೂಡ ಧರ್ಮವನ್ನು ತಂದು ನೀವು ಒಳಗಡೆ ಹೋಗಿ ಅಲ್ಲಿಯೂ ನಮಾಜ್ ಮಾಡಬೇಕು ಅನ್ನುವಂಥ ನಿಮ್ಮ ಈ ಅತಿರೇಕ ಇದೆಯಲ್ಲ, ಉದ್ದಟತನ ಇದೆಯಲ್ಲ, ಅದಕ್ಕೆ ಕೋರ್ಟು ಸರಿಯಾದ ಶಾಸ್ತಿ ಮಾಡಿದೆ ಅಂತ ನನಗನ್ಸುತ್ತೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.